ಈ ವಿಡಿಯೋ ನಿಮಗೆ ರೆಕಮೆಂಡ್ ಆಗಿ ಬಂತೋ ಇಲ್ಲ ನೀವೇ ಸರ್ಚ್ ಮಾಡಿದ್ರೋ ಏನೋ ಗೊತ್ತಿಲ್ಲ,
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಒಟ್ಟಂತೂ ನೀವು ಈ ವಿಡಿಯೋದಲ್ಲಿ ಇದ್ದೀರಾ, ಈ ವಿಡಿಯೋಗೆ ಬಂದಿದ್ದೀರಾ. ಈ ವಿಡಿಯೋಗೆ ನೀವು ಬಂದಿದ್ದೀರಾ ಅಂದರೆ ನೆಕ್ಸ್ಟ್ ನಿಮ್ಮ ಲೈಫಲ್ಲಿ ಆಗೋ ಚೇಂಜಸ್ಸಲ್ಲಿ ನನ್ನ ಮರಿಬೇಡಿ, ಆಯಿತಾ? ಬನ್ನಿ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ನಿಮ್ಮ ಲೈಫಲ್ಲಿ ಏನಾದ್ರು ಚೇಂಜಸ್ ಆದರೆ ನನಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಒಂದು ಕಮೆಂಟ್ ಹಾಕಿ ಏನಾದರೂ ಚೇಂಜಸ್ ಆಗಿದೆ ಅಂತ. ಬನ್ನಿ ವಿಡಿಯೋನ ಶುರು ಮಾಡ್ತಾ ಹೋಗೋಣ. Hello guys, welcome back to Gowrav YouTube channel. Once again some back with ಒಂದು ವಿಡಿಯೋ ಗೈಸ್. ಇವತ್ತು ಏನು ಮಾತಾಡ್ತಿದ್ದೀನಿ ಅಂತ ಇವಾಗ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಸಖತ್ ಕಾಂಟ್ರವರ್ಸಿ ಅದು ಇದು ಅಂತ ಮಾತಾಡ್ಕೊಂಡೆ ಮಾತಾಡ್ಕೊಂಡೆ ಜನ ಕಳೆದಿದ್ದಾರೆ. ನಾವು ಕೂಡ ಅದನ್ನೇ ನೋಡ್ಕೊಂಡು ಕಳೆದೋಗಿದ್ದೀವಿ. ಆದರೆ ನನಗೆ ಒಂದು ಅನಿಸಿದ್ದು, ನನಗೆ ಅನಿಸಿದ್ದೇನಪ್ಪ ಅಂದರೆ, ಈ ಕಾಂಟ್ರವರ್ಸಿ ಅದು ಇದು ಅನ್ನೋ ಟೈಮ್ಗಳಲ್ಲಿ ನಮ್ಮನ್ನು ನಾವೇ ಮರ್ತೋಗಿದ್ದೀವಿ ಅಂತ ಅನಿಸ್ತು. ಇದು ನಿಜ ಅನಿಸಿದ್ರೆ ಅಲ್ಲ, ನಿಮಗೂ ಅನಿಸುತ್ತೆ, ನಿಜ ಅನಿಸಿದ್ರೆ ಅಲ್ಲ, ನಿಮಗೂ ಅನಿಸುತ್ತೆ, ಅನ್ನಿಸ್ತಾ ಇದೆ. ಇವತ್ತೊಂದು ಭಾನುವಾರನೇ ಅಂದ್ಕೊಳ್ಳೋಣ. ಈ ಭಾನುವಾರ ನಾನಂತೂ ಏನು ಮಾಡಿದೆ ಅಂದರೆ, ದಿನಿಡೀ ಫೋನು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ತಿಂದ್ಕೊಂಡು ಆರಾಮಾಗಿದ್ದೆ. ಆದರೆ ಏನು ನನ್ನ ಒಂದು ದಿವಸ ವೇಸ್ಟ್ ಆಯಿತು ಅಷ್ಟೇ. ನಾನೇನೂ ಮಾಡಲಿಲ್ಲ, ನಾನೇನು ಕ್ರಿಯೇಟಿವಿಟಿ ಏನೂ ಮಾಡಲಿಲ್ಲ, ನನಗೆ ಬೇಜಾರಾಯಿತು. ಅದಕ್ಕೋಸ್ಕರ ಇವತ್ತು ಭಾನುವಾರ ಅಲ್ಲ, ಒಂದು ವೀಡಿಯೋನಾರು ಮಾಡೋಣ. ನನ್ನ ಲೈಫಲ್ಲಿ ಅದಾದರೂ ಒಂದು ಲೈಫಲ್ಲಿ ಒಂದು ದಿವಸ ವೇಸ್ಟ್ ಮಾಡ್ಕೊಳಕ್ಕೆ ತುಂಬ ಬೇಜಾರಾಗುತ್ತೆ. ನೀವು ಲೈಫ್ ಒಂದು ರಾತ್ರಿ, ಆ ರಾತ್ರಿ ಮಲಗೋ ಟೈಮಿಗೆ ಯೋಚನೆ ಮಾಡಿ, ಇವತ್ತು ನಾನು ಏನು ಮಾಡಿದೆ ಅಂತ. ಏನು ಮಾಡಿದೆ ಅಂದರೆ ಕ್ವಶನ್ ಮಾರ್ಕ್, ಏನೂ ಮಾಡಿಲ್ಲ ನಾವು, ಆಯಿತಾ? ಬಿಡಿ, ಏನೂ ಟೆನ್ಷನ್ ತೊಗೊಂಬಿಡಿ. ಇವತ್ತೇನೂ ಮಾಡಿಲ್ವಾ, ನಾಳೆ ಮಾಡೋಣ. ನಾವೇನು ಸತ್ತೋಗ್ತೀವ ನೈಟ್ ಮಲಗಿದ ತಕ್ಷಣ? ಇಲ್ಲ ಅಲ್ವಾ, ನಾವು ಬದುಕೇ ಇರ್ತೀವಿ. ನೆಕ್ಸ್ಟ್ ಮುಂದಿನ ದಿವಸ ನೋಡೋಣ, ಮುಂದಿನ ದಿವಸ ನೋಡೋಣ ಅಂತ ಜೀವನ ಪುರಿ ನೋಡೋಣ ನೋಡೋಣ ಅಂತಲೇ ಕಳೆದ್ಬಿಟ್ವಿ. ಆದರೆ ಇವತ್ತಿಂದ ನೀವು ಹಂಗೆ ಆಗಬೇಡಿ, ನೀವು ಹಂಗೆ ಆಗಲ್ಲ. ಯಾಕಂದರೆ ನೀವು ನೋಡ್ತಿರೋದು ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ವೀಡಿಯೋನ, <laughs> ಓಕೆನಾ? ಚಾನಲ್ನ ಇಲ್ಲಿ ತನಕ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಯಾಕಂದರೆ ಚಾನಲ್ ಹೊಸ್ದಾಗಿದೆ, ಹೊಸ್ದಾಗಿದೆ ಅಂದರೆ ಸಪೋರ್ಟ್ ತುಂಬ ಬೇಕಾಗ್ತಿದೆ ಅಂತ ಅರ್ಥ ಗಾಯ್ಸ್, ಓಕೆನಾ? ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೇನು ಫಾಸ್ಟಾಗಿ ಹೇಳ್ತಿಲ್ಲ, ನಿಧಾನಕ್ಕೆ ರಿಲ್ಯಾಕ್ಸಾಗಿ ಹೇಳ್ತಾ ಇದ್ದೀನಿ. ನಾನು ನನ್ನ ಯೂಟ್ಯೂಬ್ ಚಾನಲ್ಲೇ ನೀವು ತಗೊಬೋದು. ಯೂಟ್ಯೂಬ್ ಚಾನಲ್ ಹೊಸದು ಆಯಿತಾ, ಯೂಟ್ಯೂಬ್ ಚಾನಲ್ ಹೊಸದು ಮತ್ತು ಗ್ರೋತ್ ಇಲ್ಲ. ಇವಾಗ ನನಗೆ ನನಗಾಗಿರೋ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳೋದಂದರೆ, ನಾನೊಂದು ಒಂದು ತ್ರೀ ವೀಕ್ಸ್ ಏನೋ ವೀಡಿಯೋ ಕಂಟಿನ್ಯೂಸಾಗಿ ಹಾಕಿದೆ. ಆಮೇಲೆ ಹಾಕೋದು ನಿಲ್ಲಿಸ್ದೆ ಅಂತ ಹೇಳ್ತಾ ಇಲ್ಲ, ಕಂಟಿನ್ಯೂಸಾಗಿ ಹಾಕಿದೆ. ಆದರೆ ಮುಂಚೆ ಇದ್ದಷ್ಟು ಈಗೇನೋ ಅಂತಾರಲ್ಲ ಜೋಶ್ ಜೋಶ್ ಅಂತಾರಲ್ಲ, ಅದಿರಲಿಲ್ಲ. ವ್ಯೂಸೇ ಬರ್ತಿಲ್ಲ ಗುರು. ನಂದೊಂದು ಎಷ್ಟು ಬರ್ತಿತ್ತು ಅಂದರೆ ಬರ್ತಾ ಇವಾಗಲೂ ಬೇಕಾದ್ರೆ ನೀವು ನೋಡಿ ಅದೇ ವ್ಯೂಸಲ್ಲಿದೆ, ಹನ್ನೆರಡಿದೆ, ಹನ್ನೊಂದಿದೆ. ಆದರೆ ಇವಾಗ ಒಂದು ಎರಡು ದಿವಸದ ಹಿಂದೆ ಒಂದು ರೀಲ್ಸ್ ಇದಕ್ಕಿದ್ದಂಗೆ, ರೀಲ್ಸ್ ಅನ್ನೋಕ್ಕಿಂತ ಒಂದು ವಿಡಿಯೋ ಇದಕ್ಕಿದ್ದಂಗೆ ವೈರಲ್ ಆಯಿತು. ಆಯ್ಕೆನಾ? ನೀವು ಕೂಡ ಏನಾದರೂ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು, ಈ ಥರ ನಾನು ನಾಳೆಯಿಂದ ಏನಾದರೂ ಮಾಡಬೇಕು ಅಂತ ಇದ್ದರೆ ಮಾಡಿ. ಒಂದು ದಿವಸಕ್ಕೆ ಏನೂ ಆಗಲ್ಲ, ಎರಡು ದಿವಸಕ್ಕೂ ಏನೂ ಆಗಲ್ಲ, ಒಂದು ತಿಂಗಳಿಗೂ ಏನೂ ಆಗಲ್ಲ. ಒಂದು ನಾಲ್ಕೈದು ತಿಂಗಳು ನೀವು ಕರೆಕ್ಟಾಗಿ ಮಾಡಿದ್ರೆ ಪಕ್ಕಾ ಸಕ್ಸಸ್ ಆಗುತ್ತೆ. ಓಕೆನಾ? ನೀವು ಕೂಡ ಆ ಥರ ಮಾಡಿ ನೋಡಿ, ಗೊತ್ತಾಗುತ್ತೆ ಆಯಿತಾ? ಯಾರು ಕೂಡ ಏನು ಹುಟ್ಟಿದಾಗಿಂದನೇ ಯಾರು ಸಕ್ಸಸ್ ಆಗಲ್ಲ. ಯಾರಿಗೂ ಹುಟ್ಟಿದಾಗಿಂದನೇ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣವೇ ಯೂಟ್ಯೂಬ್ ಚಾನಲ್ ಏನು ಸಬ್ಸ್ಕ್ರೈಬರ್ಸನ್ನೇನು ಬಿಸಾಕ್ಬಿಡಲ್ಲ. ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಇಟ್ಕೋ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇಟ್ಕೋ, ಒಂದು ಐನೂರು ಸಬ್ಸ್ಕ್ರೈಬರ್ಸ್ ಇಟ್ಕೋ ಅಂತ ಏನು ಯೂಟ್ಯೂಬ್ ಚಾನಲ್ ಅವರೇ ಕೊಡಲ್ಲ. ನಾವು ಕಷ್ಟಪಟ್ಟು ಮಾಡಿದ್ರೇ ಯೂಟ್ಯೂಬ್ ಚಾನಲಲ್ಲಿ ವ್ಯೂಸ್ ಬರೋಕ್ಕೆ ಸಾಧ್ಯ, ಸಬ್ಸ್ಕ್ರೈಬರ್ಸ್ ಕೂಡ ಬರೋಕ್ಕೆ ಸಾಧ್ಯ. ಹಂಗಂತ ನನ್ನ ಚಾನಲಲ್ಲಿ ಏನು ಐನೂರು ಜನ ಐನೂರು ಜನನೂ ಇಲ್ಲ ಗುರು, ಇಪ್ಪತ್ತು ಸಬ್ಸ್ಕ್ರೈಬರ್ಸು ಇಲ್ಲ, ಹದಿನಾಲ್ಕು ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ನಿಮಗೆ ಈ ಥರ ಮೋಟಿವೇಟ್ ಮಾಡ್ತಿದ್ದೀನಿ ಅಂದರೆ ನನ್ನ ಲೆವೆಲ್ ಥಿಂಕಿಂಗ್ ಹೆಂಗಿರ್ಬೋದು ಅಂತ ನೀವು ಥಿಂಕ್ ಮಾಡಿ ಆಯಿತಾ? ಇದನ್ನೇನು ನನ್ನ ಬಗ್ಗೆ ನಾನು ಏನು ಹೇಳ್ಕೊಳ್ತಿಲ್ಲ, ಜಸ್ಟ್ ನಿಮಗೆ ಹೇಳ್ತಿರೋದಷ್ಟೇ. ನೀವು ನನ್ನ ಲೈಫಲ್ಲಿ ಆಗಿದ್ದನ್ನ ನಾನು ಹೇಳಿದ್ರೆ ನಿಮ್ಮ ಲೈಫಲ್ಲಿ ಆಗಿದ್ದನ್ನ ನೀವು ಇನ್ನೊಂದು ಇನ್ನೊಂದು ಥರ ನೋಡಿಕೊಂಡು ಮುಂದೆ ಏನಾದರೂ ಒಂದು ಆಗುತ್ತಲ್ವ, ಸಕ್ಸಸ್ ಆಗೇ ಆಗ್ತೀವಲ್ಲ, ಹಾಗೇ ಆಗ್ತೀವಿ. ಸಕ್ಸಸ್ ಯಾರ ಮನೆ ಸೊತ್ತು ಅಲ್ಲ, ಸಕ್ಸಸ್ ನಮ್ಮ ಸೊತ್ತು ನಾವೇ, ನಮ್ಮ ಸಕ್ಸಸ್ ನಮ್ಮದೇ. ಓಕೆನಾ? ಏನು ತಲೆ ಕೆಡಿಸ್ಕೋಬೇಡಿ. ಲೈಫ್ನ ತುಂಬ ಟೆನ್ಷನ್ ತಗೊಂಡ್ರೆ ನಿಮಗೆ ಗೊತ್ತಲ್ಲ, ಅದು ಅಲ್ಲಿಗೆ ಹೊಡೆದ್ರೆ ನಮಗೆ ಇದು ಬಂದು ಹೊಡೆಯುತ್ತೆ ಅಂತ. ಅದು ಇನ್ನೂ ಪೂರ್ತಿ ಹೇಳೋಕ್ಕೋಗಲ್ಲ. ಇಲ್ಲಿ ಹುಡುಗನೂ ನೋಡ್ತಿರ್ಬೋದು ವೀಡಿಯೋ, ಹುಡುಗಿನೂ ನೋಡ್ತಿರ್ಬೋದು. ಇಲ್ಲಿ ತನಕ ನೀವು ನೋಡ್ತಿದ್ದೀರಾ ಅಂದರೆ ತುಂಬಾ ಇಷ್ಟ ಆಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನೇನು ಆ ಥರ ಕೆಟ್ಟ ಭಾಷೆಯನ್ನು ಮಾತಾಡೋಕ್ಕೋಗಲ್ಲ, ಜಸ್ಟ್ ಹಿಂಗೆ ಹೇಳಿದ್ದಷ್ಟೇ. ಈ ವಿಡಿಯೋ ಇವತ್ತು ವೈರಲ್ ಆಗುತ್ತೋ ಗೊತ್ತಿಲ್ಲ, ನಾಳೆ ವೈರಲ್ ಆಗುತ್ತೋ ಗೊತ್ತಿಲ್ಲ, ಒಟ್ಟು ಒಂದು ದಿವಸ ವೈರಲ್ ಆಗಿ ನಿಮ್ಮ ಜೊತೆ ಬಂದೇ ಬರುತ್ತೆ. ಯಾವತ್ತು ವೈರಲ್ ಆಗುತ್ತೋ ಗೊತ್ತಿಲ್ಲ ಆಯಿತಾ? ಒಂದು ದಿವಸ ನಿಮಗೆ ನಾನು ಈ ಥರ ಮಾತಾಡೋದು ನಿಮಗೆ ಕೇಳಿಸ್ತಿರುತ್ತೆ. ಕೇಳಿಸ್ತಿದ್ರೆ ನೀವು ಧಾರಾಳ ಮನಸ್ಸಿನಿಂದ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಟ್ರೆಸ್ಟ್ ಇದ್ದರೆ ಮಾತ್ರ. ಸುಮ್ಮ ಸುಮ್ಮನೆ ಸಬ್ಸ್ಕ್ರೈಬರ್ಸ್ ಮಾಡೇ ಮಾಡ್ಕೊಳೋದು ಬೇಡ ಅಂತ ನನ್ನ ಇಂಟೆನ್ಷನ್. ಯಾಕಂದರೆ ನಾನೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ನೀವು ಮಾಡಿಕೊಂಡ್ರೆ ನಿಮಗೆ ನೋಡೋ ಇಂಟ್ರೆಸ್ಟ್ ಇರಲ್ಲ. ನಿಮಗೆ ನೋಡೋ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇಲ್ಲ ಅಂದರೆ ಚಾನಲ್ನ ರೀಚಿಂಗ್ ಡೌನ್ ಆಗುತ್ತೆ, ಎಲ್ಲ ಡೌನ್ ಆಗ್ತಾ ಹೋಗುತ್ತೆ. ಓಕೆನಾ ಗೈಸ್? ನೀವು ಯಾವತ್ತೇ ಒಂದು ಈ ಥರ ಮಾಡೋಕ್ಕೋಲ್ಲ ಹೋಗಬೇಡಿ, ಅಂದರೆ ನಿಮ್ಮ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದಾಗ. ಓಕೆನಾ? ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಜೀವನದಲ್ಲಿ ಒಂದು ಸತಿನಾದ್ರು ಮೋಟಿವೇಟ್ ಆಗಬೇಕು. ನಾನು ಮೋಟಿವೇಟ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ತೀನಿ. ನಿಮಗೇನಾದರೂ ಮೋಟಿವೇಟ್ ಆಗ್ತಾ ಇದೆಯಾ ಇಲ್ವಾ, ನಾನು ಇದ್ದಂಗೆ ಇದ್ದೀನಿ ಅಂತ ನಿಮಗೇನಾದರೂ ಅನಿಸ್ತಿದೆಯಾ? ನಾನು ನಾವಂತೂ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಮಾಡ್ಬೋದು. ಯಾವುದರಿಂದ ಮಾಡ್ಬೋದು? ಕಮೆಂಟಿಂದ ಮಾಡ್ಬೋದು. ನಿಮಗೇನಾದರೂ ಹಂಗೆ ಅನ್ಸಿದ್ರೆ ಕಮೆಂಟಲ್ಲಿ, ಕಮೆಂಟ್ ಸೆಕ್ಷನ್ ನಿಮಗೋಸ್ಕರನೇ ಇರೋದು. ಒಳ್ಳೇದು ಮಾತ್ರ ಕಮೆಂಟ್ ಮಾಡಿ ಗೈಸ್, ಕೆಟ್ಟದೆಲ್ಲ ಬೇಡ. ತುಂಬ ಜನ ನೋಡ್ತಾ ಇರ್ತಾರೆ, ಯಾರು ಕೆಟ್ಟದಾಗ ಕಮೆಂಟ್ ಮಾಡಲ್ಲ. ಅಲ್ಲ, ನಾನು ಹೇಳ್ತಿರೋದಷ್ಟೇ, ಏನು ನಾನೇನು ವಿರೋಧ ಮಾಡ್ತಿಲ್ಲ. ಅವ್ರಿಗೆ ಅನ್ಸಿದ್ನ ಅವರು ಹೇಳಿ ಹೇಳ್ತಾರೆ, ಅದರಿಂದ ನಾವು ತಿದ್ಕೊಳೋದಿರುತ್ತೆ. ಓಕೆನಾ ಗೈಸ್? ಇವಾಗೆಲ್ಲ ಗೊತ್ತಲ್ಲ, ಡಿಜಿಟಲ್ ಯುಗ, <laughs> ಓಕೆನಾ? ನಿಮ್ಗೇನಾದರೂ ನಾನೊಂದು ಕಾಲು ಪರ್ಸೆಂಟ್ ಮೋಟಿವೇಟ್ ಮಾಡಿದ್ನೋ ಇಲ್ಲ ಸ್ವಲ್ಪ ಇವತ್ತು ನೀವು ಮಾಡಬೇಕು ಬಿಡಬೇಕು ಅನ್ನೋ ಕೆಲಸನ ಬಿಟ್ಟಿದ್ದರೆ, ನಾನೇನಾದರೂ ಆ ಕೆಲಸನ ಮಾಡಿ ಅಂತ ಅಲ್ಲ, ಸಾರಿ ಮಾಡಿ ಅನ್ನೋಕ್ಕಿಂತ ಮಾಡಿಸ್ತೀನಿ, ಮಾಡಿಸ್ತಾ ಇದ್ದೀನಿ, ನನ್ನ ವೀಡಿಯೋನ ನೋಡಿ ಮಾಡಬೇಕು ಅನಿಸಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಮೋಟಿವೇಟ್ ಮಾಡ್ದಂಗೆ ಅಲ್ವಾ? ಏನಾದರೂ ಒಂದು ಮೈಂಡ್ ಫ್ರೆಶ್ ಆಗ್ತಾಯಿದೆ ಅಂದರೆ ನನ್ನ ವೀಡಿಯೋ, ನನ್ನ ವಾಯ್ಸ್, ನನ್ನ ಎಡಿಟಿಂದನೇ ಅಲ್ವಾ? ಅದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ನೋಟಿಫಿಕೇಷನ್ನ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಗೈಸ್. ಮುಂದಿನ ವೀಡಿಯೋದಲ್ಲಿ ಕಾಯ್ತಾ ಬರೋಣ. ಯಾವ್ದಾದ್ರು ಒಂದು ವಿಷಯ ಬಂದರೂ ಅಪ್ಡೇಟ್ಸ್ ಮಾಡ್ತಾ ಹೋಗ್ತೀನಿ. ಚಾನಲ್ಗೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬನ್ನಿ ರಪ್ಪ ರಪ್ಪ ಅಂತ ನೆಕ್ಸ್ಟ್ ವೀಡಿಯೋಗೆ ಕಾಯ್ತಾ ಇರಿ. ಬರ್ತೀನಿ ನೆಕ್ಸ್ಟ್ ವೀಡಿಯೋ ಒಂದು ಒಳ್ಳೆ ಒ ಪಿ ಕಂಟೆಂಟ್ ಜೊತೆ. Thank you guys.